Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾವು ಇಲ್ಲಿ ಆಟ ಪ್ರತಿಭೆಯನ್ನು ತೋರಿಸಿದ್ದಕ್ಕೆ ನಮಗೆ ಸ್ಪೋರ್ಟ್ಸ್ ಹಾಸ್ಟೆಲಲ್ಲಿ
ಜೀವಂತವಾಗಿ ಜನರ ಮನಸ್ಸಲ್ಲಿ ಉಳಿಲಿಕ್ಕೆ
ಪ್ರತಿನಿಧಿಸಿ ಕರ್ನಾಟಕದ ಮೂಲಕ ಏನು ಬಿಯೋತ್ ಬಿಯ
ಶಾಸಕನಾಗಿದ್ದೆ, ಬಹಳಷ್ಟು ಕೆಲಸ ಮಾಡಿದ್ದೀನಿ. ಅದಕ್ಕಿಂತ ಮೊದಲು
ನಾವು ಪಾಂಡಂಡ ಕುಟ್ಟಣಿ ಅವ್ರದ್ದು ಬ್ರದರ್ ಕಾಶ್
ನಂಗೆ ಬಾಳ್ ಬಾಳ್ ಪಕ್ಕತ್ರ ಅವರು.
ಒಂದು ಯಂಗರ್ ಜನರೇಷನ್ಗೆ ಒಳ್ಳೆ ಒಂದು ಎಕ್ಸಾಂಪಲ್.
ಸರ್, ತಾವು ಬಂದಿದ್ದೀರಿ, ಕೊಡಗಲ್ಲಿ ಹಾಕಿ ಜೀವಂತ ಇರಬೇಕಂತ ಹೇಳಿದ್ರೆ ಸಾಕಷ್ಟು ಮಂದಿ ಇದಕ್ಕೆ ಪ್ರಯತ್ನ ಮಾಡಿ ಇವತ್ತು ಸಕ್ಸಸ್ಫುಲ್ ಆಗಿ ಆಗ್ತದೆ. ವಿಶೇಷವಾಗಿ ಪೊನ್ನಂಪೇಟೆ ಮೈದಾನದಲ್ಲಿ ಆಗಿದ್ದಾಗಿ ಬೇರೆ ಬೇರೆ ಕಡೆ. ಸರ್, ತಾವೀಗ ಕೂರ್ಗ್ ಹಾಕಿಗೆ ಪಾದಾರ್ಪಣೆ ಅಥವಾ ಅಕಾಡೆಮಿಗೆ ಪಾದಾರ್ಪಣೆ ಮಾಡಿ ಆ ಮೂಲಕ ಏನಾದ್ರು ಸರ್ವಿಸ್ ಕೊಡಬೇಕಂತ ಏನಾದರೂ ಮನದಾಳದಲ್ಲಿ ನಿಮ್ಗೆ ಆಲೋಚನೆ ಇದೆಯಾ? ಆ ಮೂಲಕ ಕ್ರೀಡೆಗೆ ನಾನು ನಿವೃತ್ತಿ ಆದ ನಂತರ ಏನಾದ್ರು ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕಂತೇಳಿ ಅಭಿಲಾಷೆ ಇಟ್ಕೊಂಡಿದ್ದೀರಾ ಸರ್ ಏನಾದರೂ?
ಈಗ ನಾನು ಈಗ ಹಾಕಿ ಅಂತಾರಾಷ್ಟ್ರೀಯ ಆಟಗಾರರಿಗೆ ನಮ್ಮ ಸಂಸ್ಥೆಯೇ ಮುಖ್ಯ ಆಗಿದೆ. ಅದು ಕೊಡಗಲ್ಲಿ ಕೊರಗು ಹಾಕಿ ಅಸೋಸಿಯೇಷನ್ ಇತ್ತು. ಆಗ ನಮ್ಮ ಚಿಪ್ಪಟ ಮುತ್ತಣ್ಣ ಮತ್ತು ನೆಲ್ಲಮಕ್ಕಡ ಮೋಹನ್ ಅವರು ಮತ್ತು ಮಾಚಿಮಂಡ ಕುಮಾರ ಅಪ್ಪಚ್ಚು ಅವರೆಲ್ಲ ಆಡಳಿತದಲ್ಲಿ ನಾವೆಲ್ಲ ಚಿಕ್ಕವರಾಗಿ ನಾವು ಮೇಲೆ ಬೆಳೀತು ಬಂದಿದ್ವಿ. ಅವರು ಎಷ್ಟು ಸಾಧನೆ, ಅವರಿಗೆ ಅವರ ಕೆಲಸ ಬಿಟ್ಟು ಬಂದು ಎಷ್ಟು ಅವ್ರ ಸಂಸ್ಥೆಗೆ ಕೆಲಸ ಮಾಡಿದ್ದಾರೆ. ಹಾಗೆ ನಮ್ಮ ಚಿಪ್ಪುಟಿರ ತಮ್ಮಿ ತಮ್ಮೆ ತಮ್ಮಿ ಅಂತ ಇದ್ದಾರೆ, ಅವರು ಅಷ್ಟೇ. ನಮ್ಮ ಆಗ ತುಂಬ ಇದು ಕ್ಲಬ್ಬುಗಳೆಲ್ಲ ಇತ್ತು. ಆ ಕ್ಲಬ್ಬದ್ದು ಚಾನ್ಸ್ ಸಿಕ್ಕಿ ನಾವೆಲ್ಲ ಈ ಲೆವೆಲಿಗೆ ಬಂದಿದ್ದು. ನಂತರ ನಾವು ಇಲ್ಲಿ ಆಟ ಪ್ರತಿಭೆಯನ್ನು ತೋರಿಸಿದ್ದಕ್ಕೆ ನಮಗೆ ಸ್ಪೋರ್ಟ್ಸ್ ಹಾಸ್ಟೆಲಲ್ಲಿ ನಮಗೆ ಯಾರೆಲ್ಲ ಇಲ್ಲಿ ಇದ್ದಾರೆ ಎಲ್ಲರೂ ನಮಗೆ ಮುಖ್ಯ ಆಗಿ ನಮ್ಮ ಮುಂದೆ ಹೋಗಲಿಕ್ಕೆ ಆಗಿದ್ದು ನಮಗೆ ಬೆಂಗಳೂರಿನ ಸ್ಪೋರ್ಟ್ಸ್ ಹಾಸ್ಟ್ಲು ಡಾಕ್ಟರ್ ಸುಬ್ಬಯ್ಯ ಆಗಿರುವ ಗೋಲಿಪರಾಗಿ, ನಾನು, ವಿನೋದ್ ಚಿನ್ನಪ್ಪ, ನಿಖಿಲ್ ಚಿಮ್ಮ ಎಲ್ಲರೂ ಸಾಯಿ ಹಾಸ್ಟ್ಲಿಂದ ಮತ್ತು ಇದರಿಂದ ನಾವು ಮೇಲೆ ಬಂದಿದ್ವಿ. ಈಗ ಅವರು ಅಷ್ಟು ನಮಗೆ ಮಾಡಿ ಕಾಣಿಕೆ ಕೊಟ್ಟಿರುವ ನಮಗೆ ನಾವು ನಮ್ಮ ಪೀಳಿಗೆಗೆ ನಾವು ಕೊಡಲಿಕ್ಕೆ ಅನುಭವ ಇರೋರ್ನ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಸೇರಿ ನಾವೆಲ್ಲ ಒಟ್ಟಿಗೆ ಸೇರಿ ನಮ್ಮ ಕೊಡಗಿನ ಹಾಕಿಯನ್ನು ಮೇಲೆ ಎತ್ತಲಿಕ್ಕೆ ನಾನು ನಾನು ಸಹ ಸಹಾರ ಸಹಕಾರ ಮಾಡ್ತೀನಿ ಅಂತ ನಾನು.
ಹಾಗಾಗಿ ಹಾಕಿ ಅಸೋಸಿಯೇಷನ್ ಏನಿದೆ ಅದಕ್ಕೆ ತಾವು ದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋಕೆ ಜನ ನಿರೀಕ್ಷೆ ಮಾಡ್ತಿದ್ದಾರೆ.
ಈಗ ಸಮಯ ಬಂದರೆ ನಾವು ಎಲ್ಲದಕ್ಕೂ ಸಿದ್ಧ ಅಂತ ಈ ನಿಮ್ಮ ಇದರಲ್ಲಿ ನಾನು ಹೇಳಕ್ಕೆ ರೆಡಿಯಾಗಿರ್ತೀನಿ.
ವೀಕ್ಷಕರೇ, ಮಾಳೇಟಿರ ಶ್ರೀನಿವಾಸ್ ಹಾಕಿ ಏನಾದರೂ ಇವತ್ತು ಒಂದು ಜೀವಂತವಾಗಿ ಜನರ ಮನಸ್ಸಲ್ಲಿ ಉಳಿಲಿಕ್ಕೆ ಕಾರಣ ಅಂತ ಹೇಳ್ತಾ ಹೇಳ್ತಾರೆ ನಮ್ಮ ಶ್ರೀನಿವಾಸ್ ಮಾಳೇಟಿರ.
ಮೊದಲು ಕೊಡಗು ಧ್ವನಿ ಚಾನೆಲ್ಗೆ ನಮ್ಮ ನಮಸ್ಕಾರ. ಯಾವ ಹಿರಿಯ ಒಲಿಂಪಿಯನ್ಗಳಿದ್ದಾರೆ ಅವರ ಸೇವೆ ಈ ಬ ಇಲ್ಲಿ ಕೊಡಗಿಗೆ ಬೇಕು. ಇಲ್ಲಿ ಹಾಕಿ ಕೂರ್ಗ್ ಸಂಸ್ಥೆ ಇರ್ಬೋದು ಅಥವಾ ಕೊಡವ ಹಾಕಿ ಅಕಾಡೆಮಿ ಇರ್ಬೋದು. ನಾನು ಕೊಡವ ಹಾಕಿ ಅಕಾಡೆಮಿಯಲ್ಲಿ ಪ ಪ್ರಸ್ತುತ ಗೌರವ ಕಾರ್ಯದರ್ಶಿ ಕೆಲಸ ಮಾಡ್ತಿದ್ದೇನೆ. ನಾವು ಯಾರು ಒಳ್ಳೆಯ ಪ್ರತಿಭೆಗಳನ್ನ ಹೊರತರುವಂಥ ಪ್ರಯತ್ನ ಮಾಡಿ ಎರಡು ತಂಡಗಳು ಮಾಡಲೇ ಇಲ್ಲ ಇಲ್ಲಿ.
ಹಾಕಿ ಹಬ್ಬವನ್ನು ನಡೆಸಿದ್ದೇವೆ, ಕೊಡವ ಹಾಕಿ ಕೌಟುಂಬಿಕ ಹಾಕಿ ನಡೆಸಿದ್ದೇವೆ. ಅದು ನಿರಂತರ, ಹೊಸ ನೀರು ಬರುವಾಗ ಹಳೆ ನೀರು ಕೊಚ್ಚಿ ಹೋಗುವಂಥ ಪ್ರಯತ್ನ ಆಗೋದಲ್ಲದೆ ಯಾವುದೇ ಒಂದು ಪ್ರತಿಭೆ ಇವತ್ತಿಗೂ ರಾಜ್ಯವನ್ನಾಗಲಿ ರಾಷ್ಟ್ರವನ್ನಾಗಲಿ ಪ್ರತಿನಿಧಿಸುವ ಕೆಲಸ ಆಗಲೇ ಇಲ್ಲ.
ಆಗ್ಲೇ ಇಲ್ಲ. ನಿಮಗೆ ನೋವಿದೆ,
ನಮ್ಮ ನೋವಿದೆ. ವಿಶ್ವಕಪ್ ಆಡಿದಂಥ ಆಟಗಾರ ಕೂತಂಡ ಪೂರ್ಣಚ ಇರ್ಬೋದು, ಒಲಿಂಪಿಯನ್ ಬಾಳೇಡ ಸುಬ್ರಹ್ಮಣ್ಯ ಇರ್ಬೋದು, ಒಲಿಂಪಿಯನ್ ನಮ್ಮ ಚಿಪ್ಪುಡಿರ ಪೂರ್ಣಚ ಇರ್ಬೋದು. ಇಂಥ ಪ್ರತಿಭೆ, ಇಂಥ ಆಟಗಾರರು ಏನು ಮಾಡಬೇಕು ಅಂತ ಹೇಳಿದ್ರೆ ಹಾಕಿಯ ಇನ್ನೊಂದು ಅಕಾಡೆಮಿ, ನೂತನವಾದ ಒಂದು ಅಕಾಡೆಮಿ ಸ್ಥಾಪನೆ ಆಗಬೇಕು. ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಒಂದು ಅಕಾಡೆಮಿ ಸ್ಥಾಪನೆಯಾಗಿ ಒಳ್ಳೆಯ ಆಟಗಾರನ, ಒಳ್ಳೆ ಪ್ರತಿಭಾವಂತ ಆಟಗಾರನ ಅಕಾಡೆಮಿಯ ಮೂಲಕ ತಂದು ಅವರು ಭಾರತ ಕರ್ನಾಟಕವನ್ನು ಪ್ರತಿನಿಧಿಸಿ ಕರ್ನಾಟಕದ ಮೂಲಕ ಏನು ಇವತ್ತು ಬಿಹಾರಲ್ಲಿ ಏನು ನಡೀತಾ ಇದೆ ಅದು ಕರ್ನಾಟಕದಲ್ಲಿ ಆಗಬೇಕು. ಅನೇಕ ಹಿರಿಯ ಹಿರಿಯ ಆಟಗಾರರಿದ್ದಾರೆ ಕೊಡಗಿನ ಅನೇಕ ಹಿರಿಯ ಆಟಗಾರರು, ಅವರು ಈ ಪ್ರಯತ್ನ ಮಾಡಬೇಕು. ನಾವು ಮಾಡೋದಲ್ಲ, ಅವ್ರು ಮಾಡಬೇಕು ಈ ಪ್ರಯತ್ನ. ಅವರ ಸೇವೆ ಇಲ್ಲಿಗೆ ಬೇಕು. ಅದು ಬಿಟ್ಟು ಎಲ್ಲೆಲ್ಲಿ ಹಾಕಿ ಹಬ್ಬಗಳನ್ನು ನಡೆಸಿದ್ರೆ ಸಾಲದಿಲ್ಲ, ಸಾಲುದೇ ಇಲ್ಲ.
ಸಾಲದಿಲ್ಲ,
ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಅಕಾಡೆಮಿಲಿ ಚುನಾವಣೆಗೆ ಬಂದ ಮಟ್ಟಕ್ಕೆ ಬಂದು ತಲುಪಿದೆ.
ಆ ಮಟ್ಟಿಗೆ ಬಂದಿದೆ.
ಕೇವಲ ಬೆರಳೆಣಿಕೆಯ ಜನ ಇರುವ ಜನಾಂಗ ನಮ್ಮದು.
ಹೌದು
ನಾನೂರ ಇಪ್ಪತ್ತೈದರ ಒಳಗಿರುವಂಥ ಮತದಾರರು ಇರೋದಲ್ಲಿ ಅಲ್ಲಿಗೆ ಎಲೆಕ್ಷನ್ ಆಗಬೇಕಾಗಿಲ್ಲ, ಸೆಲೆಕ್ಷನ್ ಆಗಬೇಕು. ಪ್ರತಿಭಾವಂತರನ್ನ ಕರಬೇಕು. ಮತ್ತೆ ಅದಕ್ಕೆ ಒಂದು ವಯಸ್ಸಿನ ನಿಲುಕು ಕೂಡ ಮಾಡಬೇಕು. ಅರವತ್ತೈದು ವರ್ಷದ ಒಳಗಿನ ಇರುವಂಥವ್ರನ್ನ ಮಾತ್ರ ಮಾಡಿದರೆ ಮಾತ್ರ ಈ ಕೊಡಗಿಗೆ ಕೊಡಗಿನ ಕೊಡವ ಹಾಕಿ ರಂಗ, ಆ ರಂಗ, ಈ ರಂಗ ಎಲ್ಲ ಉದ್ಧಾರ ಆಗೋಲ್ಲದೆ ಇಲ್ಲದ್ರೆ ಆಗೋದೇ ಇಲ್ಲ. ಅದರಲ್ಲಿ ಬೆಲ್ಲು ಕುಟ್ಟಪ್ಪನವರು ಈ ಪ್ರಯತ್ನ, ಯು ಟಿ ಸಿ ಮತ್ತೆ ಕೂರ್ಗ್ ಹಾಕ್ ಸಂಸ್ಥೆ ಫ್ಯಾಪ್ ಹಾಕಿ ಟೂರ್ನಮೆಂಟ್ ಏನು ನಡೆಸ್ತಾ ಇದ್ದಾರೆ, ಅದಕ್ಕೆ ನಾನು ಸತ್ಯವಾಗಿ ಹೇಳ್ತೇನೆ, ನನ್ನ ಆತ್ಮಸಾಕ್ಷಿಯಾಗಿ ಇವರು ಮಾಡುವ ಕೆಲಸಕ್ಕೆ ನಮ್ಮ ಕುಲದೇವರು ಗುರುಕಾರಣರು, ಮಾತೆ ಕಾವೇರಮ್ಮೆ, ಮಹಾಗುರು ಇಗ್ಗುತ್ತಪ್ಪನ ಆಶೀರ್ವಾದ ಸದಾ ಬೆಲ್ಲು ಕಾರ್ಯಪ್ಪನಂಥವರಿಗೆ ಇರಲಿ, ಅವರ ಆಯುಷ್ಯ ಆರೋಗ್ಯ ಹೆಚ್ಚಾಗಿ ದಾಡಲಿ, ಕೊಡಗಿನಲ್ಲಿ ನೂತನ ಪ್ರತಿಭಾವಂತ ಆಟಗಾರರು ಹೊರಹೊಮ್ಮಲಿ ಅಂತ ಹೇಳೋದು ನನ್ನ ಆಸೆ. ನಮ್ಮ ನಿಮಗೆ ಧನ್ಯವಾದ.
ಸರ್, ಪ್ರತಿಷ್ಠಿತ ಹಾಕಿ ಅಕಾಡೆಮಿಗೆ ಚುನಾವಣೆ ಎದುರಾಗ್ತಾ ಇದೆ. ಇವತ್ತು ನಾನ್ನೂರ ಐವತ್ತು ಕುಟುಂಬಗಳು ಮತದಾನಕ್ಕೆ ಅರ್ಹತೆಯನ್ನು ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಆ ಚುನಾವಣೆ ಅಗತ್ಯ ಇತ್ತ ಅಂತೇಳಿ ಸಾರ್ವಜನಿಕವಾಗಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ನಮಗೆ ಅನುಭವಿ ಚಪ್ಪಡಿರ ಕಾರ್ಯಪ್ಪನವರು ಸಾಕಷ್ಟು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಅಕಾಡೆಮಿ
ಹಾಕಿಗೆ ದೊಡ್ಡದಾದಂಥ ಕಾಂಟ್ರಿಬ್ಯೂಟ್ ಕೂಡ ಅವರಿದೆ. ಅವರನ್ನ ಕೇಳೋಣ. ಸರ್, ಇವ ಈ ಒಂದು ಸಂದರ್ಭದಲ್ಲಿ ಚುನಾವಣೆ ಆಗ್ತಾ ಇದೆ ಅಕಾಡೆಮಿಗೆ, ಎಷ್ಟು ಸರಿ ಅಂತ ಹೇಳ್ತೀರಾ?
ಈಗ ಹಾಕಿ ಹಾಕಿ ಅಕಾಡೆಮಿ ಅಂತ ಹೇಳೋದು ನಾನು ನಿರ್ದೇಶಕನಾಗಿದ್ದೆ, ಬಹಳಷ್ಟು ಕೆಲಸ ಮಾಡಿದ್ದೀನಿ. ಅದಕ್ಕಿಂತ ಮೊದಲು ತೊಂಬತ್ತೇಳನೇ ಇಸ್ವಿಯಿಂದ ಅಲ್ಲಿಂದ ತೊಂಬತ್ತೆಂಟರಿಂದ ಪಾಣಾಂಡ ಕುಟ್ಟಪ್ಪನ ಜೊತೆ ಬಹಳ ನಿಕಟವಾಗಿ ಕೆಲಸ ಮಾಡಿದ್ದೇನೆ. ವೀಕ್ಷಕ ವಿವರಣೆಗಳನ್ನು ಪರಿಣಿತ ಒಂದು ಈ ಪಂದ್ಯಾವಳಿಯಲ್ಲೇ ಅದು ಹೊರಹೊಮ್ಮಿದು. ಆದರೆ ಈತಿನ ಸ್ಥಿತಿಗಳಲ್ಲಿ ಚುನಾವಣೆ ಅಂತ ಬಂದಾಗ ಕುರ್ ಕೊಡುವ ಹಾಕಿ ಅಕಾಡೆಮಿಗೆ ಚುನಾವಣೆ ಬೇಡವಿತ್ತು ಅಂತ ಹೇಳೋದು ನನ್ನ ಮನಸ್ಸಲ್ಲಿ ಏನೋ ಒಂದು ಹೇಳ್ತಾ ಇದೆ. ಯಾಕಂದರೆ ಬೇಕಾದಷ್ಟು ಆರ್ಟಿಕಲನ್ನು ಲೇಖನಗಳನ್ನು ನಾನು ಪಾಣಂಡ ಕುಟ್ಟಣಿ ಹಾಗೂ ಕೊಡವ ಹಾಕಿ ಅಕಾಡೆಮಿಯ ಬಗ್ಗೆ ನಾನು ಬರೆದಿದ್ದೆ, ಬಹಳಷ್ಟು ಬರೆದಿದ್ದೆ. ಅದರಲ್ಲಿ ಏನಂತಂದರೆ ಚಿ ಆಲೆಮಡ ಚಿಯಣ್ಣ, ಸಣ್ಣೊಂಡ ಉತ್ತಪ್ಪ ಅಂತಾರಾಷ್ಟ್ರೀಯ ಮಕ್ಕಳ ಪೋಡಿ ತೀರ್ಪುಗಾರರು ಹೊರಹೊಮ್ಮಿದ್ದಾರೆ, ಅಲ್ಲಿಂದ ವೀಕ್ಷಕ ವಿವರಣೆಗಳು ಹೊರಹೊಮ್ಮಿದ್ದಾರೆ. ಇಂಥ ಒಂದು ಇದೊಂದೇ ವೇದಿಕೆ ಇರೋದು, ಎಲ್ಲ ಕೊಡುವ ಜನಾಂಗ ಒಂದುಗೂಟಿ ಆಡುವಂಥ ಒಂದೇ ಒಂದು ಇರೋದು. ಇದು ಅವತ್ತೊಂದು ಎಲ್ಲಾದರೆ ವಿಶ್ವ ಭೂಪಟದಲ್ಲಿ ಗುರುತಿಸ್ಕೊಳ್ಬೇಕು ಕೊಡಗು ಅಂತ ಹೇಳಿದ್ರೆ ಅದು ಹಾಕಿ ನಡೀತಾ ಇರೋ ಒಂದು ಫೆಸ್ಟಿವಲ್. ಅದು ಸುಮಾರು ಜನ ಯೂಟ್ಯೂಬಲ್ಲಿ ಫಾರಿನ್ನಿಂದ ಎಲ್ಲ ನೋಡುವಂಥದ್ದು ಹಾಕಿ ಅವರು. ಈಗ ಹಾಕಿಯ ದಿಗ್ಗಜಗರು ಈ ವರ್ಷ ಬಂದಿದ್ದರು, ವಿ ಭಾಸ್ಕರನ್ನು, ಎಂ ಎಂ ಸೋಮಯ್ಯ, ಮೊಹಮ್ಮದ್ ರಿಯಾಜ್ ಎಲ್ಲ ಅವರೆಲ್ಲ ಬಂದಿದೆ ಏನು ಅಂತ ಹೇಳಿದ್ರೆ ಇದೇನು ಇದು ನಡೀತಾ ಇದೆ ಅಂತ ಹೇಳುವಂಥದ್ದು. ಇಂಥ ಸಮಯದಲ್ಲಿ ನಾವು ಒಂದು ಚುನಾವಣೆ ನಡೆದಾಗ ಪ್ರತಿಷ್ಠಿತ ಈಗ ಒಲಿಂಪಿಯನ್ಸ್ಗಳು ಅಥವಾ ವಿಶ್ವಕಪ್ ಆಟಗಾರರು ಇದ್ದಾರೆ, ಮತ್ತು ಒಬ್ಬರೇ ಒಬ್ಬರು ವಿಶ್ವಕಪ್ ಆಟಗಾರ ಪೈಕೇರ ಕಾಳಯ್ಯನವರು ಗೆದ್ದವರು. ಈಗ ಅವ್ರನ್ನೆಲ್ಲ ನಾವು ನಿರ್ಲಕ್ಷ್ಯ ಮಾಡ್ದಂಗೆ ಕಾಣುತ್ತದೆ. ಅವರೆಲ್ಲರೂ ಅಕಾಡೆಮಿಯಲ್ಲಿ ಇರಬೇಕು, ಅವ್ರನ್ನೆಲ್ಲ ಕರೆದು ಕೂರಿಸ್ಬೇಕು, ಒಳ್ಳೆ ಒಳ್ಳೆ ತಜ್ಞರನ್ನು ನಾವು ತರಬೇಕು. ಎಲೆಕ್ಷನ್ ಅಂತ ಬಂದಾಗ ಒಂದು ಗ್ರೂಪ್ ಒಳಗೆ ಬರುತ್ತೆ, ವಾಟ್ಸಪ್ಪಲ್ಲಿ ಆ ಕಡೆ ಈ ಕಡೆ ಮಾತಾಡುತ್ತೆ, ಅದೆಲ್ಲ ಬೇಡ ಅಂತ ಆಗುತ್ತೆ. ನಾವು ಹಾಕಿನ ತಳಮಟ್ಟದಿಂದ ಬೆಳೆಸಬೇಕು ಅಂತ ಹೇಳಿದಾಗ ಪಾಣಂಡ ಕುಟ್ಟಣಿಯವರು ನೆನೆಸಿದು. ಈಗ ಅವರು ಪಾಣಂಡ ಕುಟ್ಟಣಿ ಹಾಕಿಗೆ ಮಾತ್ರ ಜನಕ ಆಗಲ್ಲ, ಅವರು ಎಲ್ಲ ಸಮುದಾಯದವರು ಈಗ ಅವರವರ ಕ್ರೀಡಾಕೂಟ ಪ್ರತಿಯೊಂದು ಜನಾಂಗದಲ್ಲೂ ಅದು ನಡೀತಾ ಇದೆ. ಅದಕ್ಕೆ ಕಾರಣಕರ್ತರೇ ಪಾಣಂಡ ಕುಟ್ಟಪ್ಪ. ಅವರ ಕನ್ನಡದಲ್ಲಿ ನಾನು ಎರಡು ವರ್ಷ ಟೂರ್ನಮೆಂಟ್ ಅಲ್ಲಿಗೆ ವೀಕ್ಷಕ ವಿವರಣಾಗಿ ಹೋಗಿದೆ. ಅಲ್ಲಿ ಅವರೊಂದು ಪುತ್ಥಳಿ ನಿರ್ಮಿಸ್ತಾ ಇದ್ದಾರೆ ಕನ್ನಡದಲ್ಲಿ. ಎಲ್ಲಿ ಹಾಕಿ ಜನನ ಅಂತ ಹೇಳಿದ್ರೆ ಅದು ಕನ್ನಡದಲ್ಲಿ. ಈ ಪುತ್ಥಳಿ ಯಾರ್ದು ಅಂತ ಹೇಳಿದ್ರೆ ಪಾಣಂಡ ಕುಟ್ಟಣಿ. ಅಷ್ಟು ಹೆಸರುವಾಸಿಯಾಗಿದ್ದ ಪಾಣಂಡ ಕುಟ್ಟಣಿ ಅವರು ಇವತ್ತು ಬಹುಶಃ ಈ ಚುನಾವಣೆ ನಡೆದಾಗ ಅದು ಹೇಗೆ ನಡೀತದೆ ಅಂತ ಗೊತ್ತಿಲ್ಲ, ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಹೇಳೋದು ಆಮೇಲೆ. ಹಾಕಿಗಾಗಿ ಮಾಡುವಂಥ ಕೆಲಸಗಳು ನನಗೇನೋ ಬೇಡವಂತಿತ್ತು. ನಾವೆಲ್ಲ ಇಪ್ಪತ್ತು ವರ್ಷ ಏನನ್ನೂ ಬಯಸದೆ ಏನನ್ನೂ ಬಯಸದೆ ನಾವು ನಿರಂತರವಾಗಿ ಸೇವೆಯನ್ನು ಕೊಟ್ಟಿದ್ದೀವಿ. ಇನ್ನೂ ಹಾಕಿ ಅಕಾಡೆಮಿ ಇನ್ನೂ ಮೇಲೇನೆ ಬೆಳಿಬೇಕು. ನಮ್ಮ ಕೌಟುಂಬಿಕ ಪಂದ್ಯಾಟ ಒಂದು ವಿಶ್ವ ದಾಖಲೆ, ಮೂರು ಗಿನ್ನಿಸ್ ರೆಕಾರ್ಡ್ ಆಯಿತು. ಮೂರು ಕುಟ್ಟ ನೆಲಮಕ್ಕಡ, ಕುಪ್ಪಂಡ, ಶಾಂತೆಂಡ ಮೂರು ಗಿನ್ನಿಸ್ ರೆಕಾರ್ಡ್ ಆಯಿತು. ಆ Limca book of records, Kundiyolanda Guinness book of records ಆಯಿತು. ಇಲ್ಲಿ ಹಾಕಿ ಏನು ಅಂತ ಹೇಳೋದು ಎಲ್ಲ ಹೊರ ರಾಜ್ಯಗಳು ಹೊರ ದೇಶದಿಂದ ಬಂದು ನೋಡ್ತಾ ಇರುವಂಥ ಸಮಯದಲ್ಲಿ ನಾವು ಮುಂಬರುವ ಇಪ್ಪತ್ತಾರು ವರ್ಷದಲ್ಲಿ ಹಾಕಿ ಹಬ್ಬದಲ್ಲಿ ನಾವು ಚುನಾವಣೆ ಮಾಡಿಕೊಂಡು ನಮ್ಮಲ್ಲಿ ಪರ್ದಿಸೋರು ಸೋತವರಿಗೆ ಬೇಜಾರ, ಅದರ ಬದಲು ಹಾಕಿಗೆ ಏಳಿಗೆಗೆ ನಿಜವಾಗಿ ಸಂತೋಷದಿಂದ ಹಾಕಿಗೆ ನಿರಂತರ ಸೇವೆ ಮಾಡೋದನ್ನು ಆಯ್ಕೆ ಮಾಡಬೇಕು. ಅವ್ರನ್ನೆಲ್ಲ ಒಗ್ಗೂಡಿಸಿ ಮಾಡಿದ್ರೆ ಈಗ ಎಲ್ಲರೂ ಅಖಿಲ ಕೊಡೋ ಸಮಾಜ ಇದೆ, ಫೆಡರೇಷನ್ ಆಫ್ ಕೊಡೋ ಸಮಾಜ ಇದೆ, ಎಲ್ಲ ಕೊಡೋ ಸಮಾಜಗಳು ಸೇರಿ ಮಾಡೋದು ಒಳ್ಳೆಯದು. ನಮ್ಮ ನಿರಂತರ ಸೇವೆ ಖಂಡಿತ ಇರುತ್ತೆ. ನಾವು ಯಾರನ್ನು ಬೈತಾ ಇಲ್ಲ, ದೋಷಿಸ್ತಾ ಇಲ್ಲ. ಬಟ್ ಹಾಕಿಗೆ ನಿರಂತರವಾಗಿ ಈ ಚುನಾವಣೆ ಕಾವು ಬೇಡದಿತ್ತು ಹೇಳುವಂಥದ್ದು. ಅದು ಚುನಾವಣೆಯಲ್ಲಿ ಅಷ್ಟು ಸಮಂಜಸ ಆಗೋದಿಲ್ಲ.
ಅಷ್ಟೊಂದು ಸಮಂಜಸ ಅಲ್ಲ ಚುನಾವಣೆ,
ಅದರ ಮಧ್ಯದಲ್ಲಿ ಅವರು ಬ್ಯಾಲೆಟ್ ಪೇಪರ್ ಮಿಸ್ಸಿಂಗ್ ಅದೆಲ್ಲ ನೋಡಿದಾಗ ಬೇರೆ ಜನಾಂಗ ನಮ್ಮ ಮೇಲೆ ಏನು ಪರಿಣಾಮ ಬೀಳುತ್ತದೆ ಅಂತ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವು ಕೊಡೊಮ್ಮೆ ಬಾಳು ಅಂತ ಹೇಳೋದು ನೋಡ್ಕೊ ಸಂಸಾಯ ಬರ, ಯಾಕೆಂತಂದ್ರೆ ನಾವು ಕೊಡೊಮ್ಮೆ ಬಾಳು ಅಂತೇಳಿ ಕುಟ್ಟದಿಂದ ಮಡಿಕೇರಿಯವರೆಗೆ ಕಾಲ್ನಡಿಗೆ ಎಂಬತ್ತು ಕಿಲೋಮೀಟರ್ ನಡೆದಿದ್ದಕ್ಕೆ ಅರ್ಥ ಏನು?
ಎಲ್ಲರೂ ಸಂಶಯಾಸ್ಪದ ರೀತಿಯಲ್ಲಿ ನೋಡೋ ಪರಿಸ್ಥಿತಿ. ಹೌದು,
ಅದಕ್ಕೆ ಒಂದು ಅರ್ಥ ಬೇಡವಾ? ಅಂದ್ರೆ ನಾವೆಲ್ಲ ಒಂದೇ ಅಂತ ಹೇಳೋ ಮನೋಭಾವ ಎಂದರೆ ಚುನಾವಣೆ ಬೇಡ, ಚುನಾವಣೆ ಬೇಡ, ಪರಸ್ಪರ ನಾವು ಮಾತಾಡಿ ಒಳ್ಳೆಯವರು ಯೋಗ್ಯ ಆದವರು ಅಕಾಡೆಮಿಗೆ ಬರೋರು, ಹರರು ಅಲ್ಲಿ ಬರಬೇಕು.
ಅರ್ಹರು.
ಅದು ಅಂತಾರಾಷ್ಟ್ರೀಯ ಒಲಿಂಪಿಯನ್ಸ್ ಬರ್ಬೋದು. ಮತ್ತೆ ಯಾರು ಯಾವ ಟೂರ್ನಮೆಂಟ್ ಮಾಡಿದಾಗ ಏಳು ಒಲಿಂಪಿಯನ್ಸ್ ಇದ್ದಾರೆ, ಅವ್ರನ್ನ ನಿರ್ಲಕ್ಷ್ಯ ಮಾಡ್ಬೋದು. ವಿಶ್ವಕಪ್ ವಿಜೇತ ಪ ಪೈಕರ ಕಾಳ ಇದೆ, ನಿರ್ಲಕ್ಷ್ಯ ಮಾಡಬೇಡಿ. ಅಂತಾರಾಷ್ಟ್ರೀಯ ಆಟಗಾರನ ನಿರ್ಲಕ್ಷ್ಯ ಮಾಡಬೇಡಿ. ಆ ಯಾವಾಗ ಅಂತಾರಾಷ್ಟ್ರೀಯ ಆಟಗಾರ ನಿರ್ಲಕ್ಷ್ಯ ಮಾಡುತ್ತೆ ಯಾವತ್ತು ಹಾಕಿ ಕೆಳಗೆ ಬಿದ್ದೇ ಬೀಳುತ್ತೆ. ಇದು ನನ್ನ ಸ್ವಂತ ಒಂದು ಅಭಿಪ್ರಾಯ.
ಎ ಬಿ ಸಿಬ್ಬಯ್ಯನವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಕೊಡಗಿನಲ್ಲಿ ಇವತ್ತು ಕ್ರೀಡೆಗೆ ಸುಮಾರು ವರ್ಷದಿಂದ ಕೂಡ ಇವರ ಸೇವೆ ಸಿಗ್ತಾ ಇದೆ. ಇವತ್ತೇನಾಗ್ತಾ ಇದೆ, ಅಕಾಡೆಮಿಗೆ ಎಲೆಕ್ಷನ್ ಅಂತದ್ದು ಬಂದಿದೆ. ಸುಮಾರು ಇಪ್ಪತ್ತಾರು ವರ್ಷಗಳು ಪಾಂಡಂಡ ಕುಟ್ಟಣಿಯವರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಆಲೋಚನೆ ಇವತ್ತು ಹೆಮ್ಮರವಾಗಿ ಬೆಳೆದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗ್ತಾಗ್ತದೆ. ಈ ಎಲೆಕ್ಷನ್ ಯಾಕಾಯಿತು, ಯಾತಕ್ಕೋಸ್ಕರ ಆಯಿತು, ಅದನ್ನೇ ಕೂಡ ನಾವು ಇವ್ರನ್ನ ಮಾತಾಡ್ಸೋಣ ಹೋಗೋಣ. ಸುಬ್ಬಯ್ಯನವರು ನಮ್ಮ ಜೊತೆಗಿದ್ದಾರೆ, ಒಲಿಂಪಿಯನ್. ಸರ್, ಇವತ್ತು ತಾವು ಎಲ್ಲ ಈ ಕ್ರೀಡೆಗೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವತ್ತು ಎಲೆಕ್ಷನ್ ಟೈಪ್ ಬಂದಾಗ ಏನು ಅನಿಸ್ತದೆ ಸರ್, ಮೆಸೇಜ್ ಯಾವ ರೀತಿ ಪಾಸ್ ಆಗುತ್ತೆ?
ಹಾ, ನಮ್ದೊಂದು ಕೊಡವ ಕಮ್ಯುನಿಟಿ ಬಾರಿ ಚಿಕ್ಕ ಕಮ್ಯುನಿಟಿ ಅವರು. ಮತ್ತೆ ಈ ಟೂರ್ನಮೆಂಟ್ ಯಾವುದು ಕೊಡವ ಹಾಕಿ ಅಕಾಡೆಮಿ ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ, ಫ್ಯಾಮಿಲಿ ಟೂರ್ನಮೆಂಟ್. ಅದೊಂದು ಒಂದು ಇಪ್ಪತ್ತೈದು ವರ್ಷದಲ್ಲಿ ಚೆನ್ನಾಗಿ ನಡ್ಕೊಂಡು ಬಂದುಂಟು. ಅದನ್ನ ನಾವು ಪಾಂಡಂಡ ಕುಟ್ಟಣಿ ಅವ್ರದ್ದು ಬ್ರದರ್ ಕಾಶಿ ಅವರು ಸ್ಟಾರ್ಟ್ ಮಾಡಿದ್ದು. ನಾವು ಇದ್ರ ಪ್ರಕಾರ ಈಗ ಈ ಲೆವೆಲ್ಗೆ ತಲುಪಿದ ಮೇಲೆ ಇದಕ್ಕೆ ಒಂದು ಇಲೆಕ್ಷನ್ ಇರಬಾರ್ದು, ಅನ್ಯಾನಿಮಸ್ ಆಗಿ ಇಲೆಕ್ಟ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಹಾಕೊಂಡು ಇದನ್ನ ತಗೊಂಡು ಹೋಗ್ಬೇಕು ಅಂತ ನಮ್ದೇ ಆಸೆ. ಯಾಕೆಂದ್ರೆ ನಮ್ದಿಷ್ಟು ಚಿಕ್ಕ ಕಮ್ಯೂ ಕಮ್ಯುನಿಟಿಲಿ ಅದೊಂದು ಪೈಪೋಟಿ ಇಟ್ಟು ಇಲೆಕ್ಷನ್ ಆಗಿ ಒಂದು ಅದೇ ಬ್ರೇಕಿಂಗ್, ಅದೇ ಒಂದು ಗ್ರೌಂಡ್ ಬ್ರೇಕಿಂಗ್ ಆಗ್ತದೆ.
ಸಮಾಜದಲ್ಲಿ ಒಂದು ಬ್ರೇಕಿಂಗ್.
ನಾವು ಯಾಕೆಂತ ಹೇಳೋದಾದ್ರೆ ಇದು ಸ್ಟಾರ್ಟ್ ಮಾಡಿದ್ದು ನಮ್ದು ಬೋಪಣ್ಣ ಅವ್ರದ್ದು ಫಾದರ್. ಸೊ ಬೋಪಣ್ಣ ಅವರು ಒಂದು ಅವ್ರನ್ನ ಸೆಂಟ್ರ್ ಒಂದು ಪರ್ಸನ್ ಆಗಿ ಇಟ್ಕೊಂಡು ಒಳ್ಳೆ ಅವರು ಯಾರ್ಯಾರು ಹಾಕಿಲಿ ಇಂಟ್ರೆಸ್ಟ್ ಇದ್ದಾರೆ, ಕಾಂಟ್ರಿಬ್ಯೂಟ್ ಮಾಡೋ ಇದ್ದಾರೆ, ಅವರು ಒಂದು ವಿಷನ್ ಇಟ್ಕೊಂಡು ಇದನ್ನ ಇಲೆಕ್ಷನ್ ನಿಲ್ಸ್ಬೋದಾಗಿತ್ತು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅವ್ರು ಬಂದು ಮಾಡ್ಲಿ, ಒಂದು ಹಾಕಿ ಡೆವಲಪ್ಮೆಂಟ್ಗೆ ಮಾಡ್ಲಿ. ಮತ್ತೆ ಇದರಲ್ಲಿ ಏನಾಗ್ತದೆ, ಈಗ ಕಾಂಪಿಟಿಷನ್ ಆಗೋತ್ತಿಗೆ ನಾವು ಈಗ ಎರಡು ಪೇಪರ್ ಆರ್ಟಿಕಲ್ ನೋಡಿದ್ದು, ಅವರು ಒಂದು ಸ್ಟೇಟ್ಮೆಂಟ್ ಒಂದು ಟೀಮ್ ಅವರು ಒಂದು ಸತಿ ಹೇಳಿದ್ರು, ಇನ್ನೊಂದು ಟೀಮ್ ಅವರು ಇವ್ರ ವಿಷಯ ಹೇಳಿದ್ರಲ್ಲಿ. ಅದರಲ್ಲಿ ವ್ಯಕ್ತಿಗತ ಒಂದು ಯಾರ್ದ ಮೇಲೆ ದೂರ ಇರಬಾರ್ದು, ದೂರ ಮಾಡಿ ಅವರು ಕಾಂಟೆಸ್ಟ್ ಮಾಡಬಾರ್ದು. ಇದರಲ್ಲಿ ಎಲ್ಲರೂ ಹಾಕಿ ಡೆವಲಪ್ಮೆಂಟ್ಗೆ ಇರೋದು ಬರಲಿ, ಅವ್ರದ್ದು ಏನು ವಿಷನ್ ಉಂಟು next three four years five years ಅಲ್ಲಿ ಅದನ್ನ ಅವರು ಮುಂದೆ ಇಟ್ಕೊಂಡು ಇಲೆಕ್ಷನ್ ಕಂಟೆಸ್ಟ್ ಮಾಡಿ ಬಿಡಬಾರ್ದು. ಇಲೆಕ್ಷನ್ ಆದರೂ ಒಬ್ರನ್ನ ಇಬ್ರನ್ನ ಬ್ಲೇಮ್ ಮಾಡಿ ಅವರು ಇಲೆಕ್ಷನ್ ಕಂಟೆಸ್ಟ್ ಮಾಡಬಾರ್ದು. ಅವ್ರದ್ದು ಏನು ಏಮ್ ಉಂಟು ಈ ಮೂರು ವರ್ಷದಲ್ಲಿ ಅವ್ರು ಏನು ಮಾಡ್ತಾರೆ ಅದ್ರ ಪ್ರಕಾರ ಅವರು ಬಂದ್ರೆ ಭಾರಿ ಒಳ್ಳೇದು. ಇದು ನಾವು ಯಾರು ಬಂದ್ರು ನಾವು ಸಪೋರ್ಟ್ ಅಂತ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಕೂರ್ಗಿಂದ, ಹಾಕಿ ಕರ್ನಾಟಕದಿಂದ ನಾವು ಸಪೋರ್ಟ್ ಮಾಡ್ತೀವಿ. ಆಸ್ ಅ ಸ್ಪೋರ್ಟ್ಸ್ ಮ್ಯಾನ್ ನಾವು ಎಲ್ಲಿ ಕೊಡಗಿಂದ ಬೆಳೆದು ಬಂದು ನಾವು ಮುಂದೆ ಇಂಡಿಯಾಕ್ಕೆ ಆಡಿದ್ದು. ಬಟ್ ನಾವಿಲ್ಲಿ ಹಾಕಿ ಇಲ್ಲಿ ಇನ್ನೂ ಬೆಳಿಬೇಕು ಅಂತ ಹೇಳಿ ನಾವು ಎಲ್ಲ ವಿಷಯದಕ್ಕೂ ಯಾವ ಟೀಮ್ ಬಂದರೂ ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ಅದು ಒಂದು ಅನಾನಿಮಸ್ ಆಗಿ ಒಂದು ಟೀಮ್ ಫಾರ್ಮ್ ಆಗಿ ಅವರು ಅದನ್ನ ಹ್ಯಾಂಡಲ್ ಮಾಡಿದ್ರೆ ಭಾರಿ ಒಳ್ಳೇದು. ಈಗ ಸಹ ಟೈಮ್ ಉಂಟು, ಅದು ಇನ್ನು ನಾಮಿನೇಷನ್ ಆಗಿಲ್ಲ. ಒಂದು ಅವರು ಒಂದು ಎಲ್ಲರೂ ಒಂದು ಥಿಂಕ್ ಮಾಡಿ, ಹಾಕಿ ಲವರ್ಸ್ ಒಂದು ಅನಾನಿಮಸ್ ಆಗಿ ಒಂದು ಟೀಮ್ ಮಾಡಿ ಇದನ್ನ ಹಾಕಿ ಅಕಾಡೆಮಿ ಹಾಕಿ ಅಕಾಡೆಮಿನ ಚೆನ್ನಾಗಿ ಮುಂದಕ್ಕೆ ಮಾಡ್ಕೊಂಡು ಹೋಗ್ಲಿ ಅಂತ ನಮ್ದು ಆಸೆ.
ಇವತ್ತು ನಮ್ಮ ಜೊತೆಗೆ ಕಳ್ಳಿಚಂಡ ವಿಷ್ಣು ಕಾರ್ಯಪ್ಪ ಇದ್ದಾರೆ. ಫೆಡರೇಷನ್ ಆಫ್ ಏನು ಕೊಡವ ಸಮಾಜದ ದೊಡ್ಡ ಜವಾಬ್ದಾರಿಯನ್ನ ಹಲವು ವರ್ಷಗಳಿಂದ ನಿಭಾಯಿಸ್ತಿದ್ದಾರೆ. ಸರ್, ಇಕ್ಕ ಇಂದು ನಂಗೆ ಎಂತ ಕೊಡವ ಅಕಾಡೆಮಿ ಉಂಟು, ಅದಕ್ಕೆ ಎಲೆಕ್ಷನ್ ಬಂತು ಸರ್, ನಿಂಗೆ ಅವ್ರು ಪೆರಿಯಂಗಾಯ್ತು ಎಂತ ಅನ್ನೋಕೆ ಇಷ್ಟಪಡಿರಿ?
ನೇರಾಯ್ತು ನಾನೀಗ ಫೆಡರೇಷನ್ ಅಧ್ಯಕ್ಷ ಪಿಂಜ ನೇರಾಯ್ತು ವಯಸ್ಸಲ್ಲಿ ಪೆರಿಯವನ ಅಂತ ஒரு ಸಂದೇಶನ ಈ ಮೂಲಕ ಇಡೀ ಕೊಡಗರ ಸಮಸ್ತ ಜನಕ್ಕೆ ಕೊಡ್ತಾನಲ್ಲ ಎಂತ ಅಣ್ಚಂಗಿ ಪಾಂಡಡ ಕುಟ್ಟಣಿ ಅಂಕಲು ಪಿಂಜ ಅಂಗಡ ಬ್ರದರ್ ಕಾಶಿ ಹಿಂಗ ஒரு நல்ல ಸಮ ஒரு ಅಕಾಡೆಮಿನ ಕಟ್ಟಿಸಿ ಅದು ಇಕ್ಕ ಹೆಚ್ಚು ಕಮ್ಮಿ ಪತ್ತು ಇರುವತ್ತಂಜು ಕಾಲ ತಿಂಜ ಭಾರಿ ಛಾಯೋಡು ನಡೆದು ಬಂದ ಉಂಡು. ಆಂಗಿಕ ஒரு ಇಲೆಕ್ಷನ್ ಅನ್ನೊಂದು ಬಂತ ಪಂಜ ನಾಕು ಭಾರಿ ಬೇಜಾರಾಚಿ. ಅಂಚೆ ನಾನು ಎನಗಂಚೆಗೆ ಇದನ್ನ ಭಾರಿ ಪಕ್ಕ ತಿಂಜ ಕಂಡಿಯೇ ದಂಡಾಯಿರತ್ತ ಆರು ಆರ್ಲು ಯಾರನ್ನ ಇಸವಿಲ್ ಇದೇ ಪೊನ್ನಂಪೇಟೆ ಇದೇ ಗ್ರೌಂಡ್ಲು ನಂಗೆ ಕಳಿಚಂಡ ಒಕ್ಕಗಾರ ಹಾಕಿ ನಮ್ಮನ್ನ ಆರ್ಗನೈಸ್ ಮಾಡಿಸಿ. ಅಕ್ಕ ಈ ಕುಟ್ಟಣಿ ಅಂಕಲ್ ನಂಗೆ ಬಾ ಬಾ ಪಕ್ಕತ್ರ ಅವರು ನೆಂಟಸ್ಥಾನ ಪಿಂಜ ಪರಿಚಯನ ಕಾಚಿ. ಸೊ ಭಾರಿ ಚಾಯೋಡ ಹಿಂಗ ಮಾಡಿನ ಬಾತು ಐಂಗಡ ಕಾರಣ ತೆಂಜ ಐಂಗಡ ನನ್ ಐಂಗಡ ಮರುದಿನ ಅವನ ಮೋವ ಆ ಕೆಲಸದ ಎಡ್ತಂತು ಎನ್ನಂಗಿರಡು ನಂಗಡಲ್ಲಿ ಎಂತ ಅನ್ಸಂಗಿ ಒತ್ತೊರ್ಮೆ ನಂಗಡಲ್ಲಿ ಕಮ್ಮಿ ಆಯ್ನುಂಡು ಅದು ಭಾರಿ ಬೇಜಾರ ಸಂಗತಿ. ಚೆರ್ಚೆರಿಯ ಪೋಸ್ಟ್ಗೆ ಪೊಸಿಷನ್ಗೆ ಎಲೆಕ್ಷನ್ ಮಾಡೋದು ನೇರಾಯ್ತು ಖುಷಿರ ಸಂಗತಿ ಅಲ್ಲ. ಅದು ನಾಯ್ಕ ಕೇಟಿ ಹಚ್ಚಿಗೆ ಇನ್ನು ನಾಮಿನೇಷನ್ ಆಯ್ತಲೆ ಜನರ ತಕ್ಕ ಹಚ್ಚಿಕೆ ದಯಬೆಚ್ಚಿತ್ತು ಇಂಥವ್ರ ಸಮಸ್ಯೆನ ಇನ್ನೊಚ್ಚಕ್ಕೆ ಬೊಳ್ತೊಂಡಲ್ತೆ ಅದು ಗಿನ್ನಿಸ್ ರೆಕಾರ್ಡ್ಗಾಯ್ತು, ವರ್ಲ್ಡ್ ಬುಕ್ಸ್ ಆಫ್ ರೆಕಾರ್ಡ್ಗಾಯ್ತು. ಇಂಥವ್ರ ಸಂಸ್ಥೆ ಇಂಟರ್ನ್ಯಾಷನಲ್ ಲೆವೆಲ್ ಪೆದಪೋನವ್ರ ಸಂಸ್ಥೆಗೆ ಇಂಥವ್ರು ಚೆರಿಯ ಕೆಲಸ ಮಾಡ್ಕೊಂಡು ನಂಗೆ ಪಾಳು ಮಾಡೋದು ಬೋಂಡ. ದಯಬೆಚ್ಚಿ ಇನ್ನಾಚೆಂಗು ನಿಂಗೆ ದಾರೆಲ್ಲ ಕಂಟೆಸ್ಟ್ ಮಾಡಿ ಉಳ್ಳಿರ ನಿಂಗೆ ಎನ್ನಂಗಿ ಮನಸ್ತಾಪೋ ತಕ್ಕಲು ಹೆಚ್ಚು ಕಮ್ಮಿ ಉಂಡಂಗಿ ದಯಬೆಚ್ಚಿತ ನಂಗಳೆಲ್ಲ ಕೂಡ ಬಾರಿ ತಕ್ಪರಿಯನ್ನ ದಯಬೆಚ್ಚಿದ ಇಲೆಕ್ಷನ್ ಬಾಂಡ ಇನಾಮಿನೇಷನ್ ಆಯ್ತು ನಂಗೆ ಅವ್ರ ಮನ್ಸನ್ನ ಇಲೆಕ್ಟ್ ಮಾಡೋಣ. ಸೊ ಅನ್ನನೇ ಕಂಟಿನ್ಯೂ ಆಡು ದಯಬೆಚ್ಚಿತ ಏದೇಂಗೂರು ಸಂಘ ಸಂಸ್ಥೆ ಇಂದು ಪ್ರತಿಯೊರು ಕೊಡ ಸಮಾಜ ಕೂಡ ಬಲ್ಲೆ ತರ್ತಲು ಇಲೆಕ್ಷನ್ ಆಯ್ನುಂಡು. ಇದು ನೇರಾಯ್ತು ಅವ್ರ ಖುಷಿರ ಸಂಗತಿ ಅಲ್ಲ. ನಂಗೆ ಈ ಕೊಡಗಲು ಚನ್ ಇಂದಿಕ ನಂಗೆ ಜನಸಂಖ್ಯೆ ಭಾರಿ ಕಮ್ಮಿ ಆಯ್ನುಂಡು. ಮಿಂಜಕ್ಕೆ ಇದೇ ಥರ ಇಲೆಕ್ಷನ್ ಗಿಲೆಕ್ಷನ್ ಅಂತ ನಂಗೆ ಒಡಂದಂಡು ಪೋಚಂಗಿ ಕೊಡಗಲು ನಂಗಡ ಕೊಡೋಡ ಅಸ್ತಿತ್ವಕ್ಕೆ ஒரு ದಕ್ಕೆ ಬಪ್ಪ. ದಯಬೆಚ್ಚಿತ್ತು ನಾ ಈ ಸಂದರ್ಭಕ್ಕೆ ನಿಗಳೆಲ್ಲ ಕೋಟವಿ ದಯಬೆಚ್ಚಿದ್ದು ಇಲೆಕ್ಷನ್ ಮಾಡತಿ ನಂಗೆಲ್ಲ ಕುಡಿತು ಇನಾಮ್ನೆಸ್ ರೈತ ಒಬ್ಬನ ಇಲೆಕ್ಟ್ ಮಾಡೋಣ. Thank you.
ವಿದ್ಯಾಸಂಸ್ಥೆಯಲ್ಲಿ ಸಾಕಷ್ಟು ಸಾಧನೆ ಮಾಡಿ ಇವತ್ತು ಸಮಾಜದ ಮುಂದೆ ದೊಡ್ಡ ವ್ಯಕ್ತಿಯಾಗಿ ಪುಷ್ಪ ಕುಟ್ಟಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಆ ಡಾಕ್ಟರೇಟ್ ಕೂಡ ದೊಡ್ಡ ಜವಾಬ್ದಾರಿಯನ್ನ ಅವರು ತಗೊಂಡಿದ್ದಾರೆ. ಮೇಡಮ್, ಇವತ್ತು ಕೊಡಗು ಏನು ಅಕಾಡೆಮಿ ಇದೆ, ಅಲ್ಲಿಗೆ ಎಲೆಕ್ಷನ್ ಬಂದಿದೆ. ಆ ಹಾಕಿ ಅಕಾಡೆಮಿಯಲ್ಲಿ ಇಲ್ಲಿವರೆಗೆ ಎಲೆಕ್ಷನ್ನೇ ಕಂಡಿರಲಿಲ್ಲ. ಇಪ್ಪತ್ತಾರು ವರ್ಷ ಯಶಸ್ವಿಯಾಗಿ ಮಾಡಿದರು. ಪಾಂಡಂಡ ಕುಟ್ಟಣ್ಣಿಯವರು ಅದಕ್ಕೆ ಒಂದು ಅಡಿಪಾಯನ ಹಾಕ್ಕೊಟ್ಟಿದ್ರು. ಇವತ್ತು ಎಲೆಕ್ಷನ್ ಬಂದಿದ್ರಿಂದ ಯಾವ ರೀತಿ ಈ ರೀ ಎಲೆಕ್ಷನ್ಗಳಾಗ್ಬೋದು, ಇದು ಅಗತ್ಯ ಇತ್ತ ಅಂತ ನಿಮ್ಮ ಅಭಿಪ್ರಾಯದಲ್ಲಿ ನಾಗರಿಕರಿಗೆ ಏನು ಸಂದೇಶ ಕೊಡೋದು?
ಇದನ್ನು ಒಂದೇ ಒಂದು ಮಾತಿನಲ್ಲಿ ಇದು ಸರಿ ಇದೆ ಸರಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಜಗದೀಶ್. ನನ್ನ ಅನುಭವದ ಮೇರೆ ನಾನು ಇವಾಗ ಎಷ್ಟೋ ಕಡೆ ಆಟ ಆಡಿ ನ್ಯಾಷನಲ್ ಇಂಟರ್ನ್ಯಾಷನಲ್ ಅಂತ ಹೋಗಿ ನನ್ನ ಅನುಭವ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಎಲ್ಲೂ ಒಂದು ಪಾಲಿಟಿಕ್ಸ್ ಬರಬಾರ್ದು ಅಂತ ನನ್ನ ಅನಿಸಿಕೆ.
ಬರ್ಬಾರ್ದು.
ಎಲ್ಲಲ್ಲಿ ಹೊಂದಾಣಿಕೆಯಿಂದ ಹೋದಲ್ಲಿ ಮಾತ್ರ ನಾವೊಂದು ಯಂಗರ್ ಜನ್ರೇಷನಿಗೆ ಒಳ್ಳೆ ಒಂದು ಎಕ್ಸಾಂಪಲನ್ನು ನಾವು ಕೊಡ್ಬೋದು. ಇವಾಗ ನೀವು ಕೇಳಿದ ಪ್ರಶ್ನೆಗೆ ನೇರವಾಗಿ ಉತ್ತರಿಸಬೇಕಾದ್ರೆ ಪಾಂಡಂಡ ಕುಟ್ಟಣಿಯವರು ಅದನ್ನು ಪ್ರಾರಂಭಿಸಿದ್ದಾರೆ. ಅವರ ಒಂದು ಕಾನ್ಸೆಪ್ಟ್ ಅದು ಎಷ್ಟು ಮುಂದಕ್ಕೆ ಬಂದಿದೆ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ, ಎಷ್ಟು ಮಕ್ಕಳು, ಹೌದು ಹೆಸರುವಾಸಿಯಾಗಿದೆ, ಎಷ್ಟೊಂದು ಮಕ್ಕಳು.
ಪ್ರಪಂಚದಾದ್ಯಂತ ಅದು ಹೆಸರುವಾಸಿಯಾಗಿದೆ.
ಅದರಲ್ಲೂ ಒಂದು ಒಳ್ಳೆ ಒಂದು ಕಾನ್ಸೆಪ್ಟ್ ಯಾವುದು ಅಂತ ಹೇಳಿದರೆ ಅಲ್ಲಿ ಯಾವುದೇ ರೀತಿಯ ತಾರತಮ್ಯ ಇಲ್ಲ. ಮ ಪುರುಷರಾಗಲಿ ಮಹಿಳೆಯರಾಗಲಿ ಮಕ್ಕಳಾಗಲಿ ಒಟ್ಟಾಗಿ ಆಡುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಆ ಕಾರಣ ಆಯಿತು.
ಇವತ್ತು ಒಂದು ಗಿನ್ನಿಸ್ ದಾಖಲೆಗೆ ಕಾರಣ ಆಯ್ತು.
ಅದರಿಂದ ನನಗನ್ಸೋದು ಅಲ್ಲಿ ಯಾವ ರೀತಿಯ ಈ ರಾಜಕೀಯ ಬರಬಾರ್ದು, ಒಮ್ಮತದಿಂದ ಅಲ್ಲಿ ಯಾರು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಇದ್ದಾರೆ, ಮುತುವರ್ಜಿಟ್ಟು ಮಾಡ್ತಾ ಬಂದಿದ್ರು ಇಷ್ಟರ ತನಕ ಅಂತ ಒಂದು ಕ್ಯಾಂಡಿಡೇಟ್ ಇದ್ದಲ್ಲಿ ಅವರೇ ಎಲ್ಲ ಕೂತು ಅದನ್ನು ತೀರ್ಮಾನಿಸಿ ಕೊಟ್ಟರೆ ಆಯಿತು. ಅಲ್ಲಿ ಯಾರಿಗೆ ಬೇಕು ಅಧಿಕಾರ, ಅಧಿಕಾರದಿಂದ ಏನು ಪ್ರಯೋಜನ ಇದೆ? ಅದು ಸ್ಪೋರ್ಟ್ಸ್ ಫೀಲ್ಡಲ್ಲಿ ನಾನು ಹೇಳೋದು, ಅಧಿಕಾರ ಹಣ ಅಂತ ಹೇಳ್ಕೊಂಡು ಇಳಿದಲ್ಲಿ ಸರ್ವನಾಶ ಆಗ್ತದೆ. ಅದು ನನ್ನ ಅಭಿಪ್ರಾಯ. ಒಮ್ಮತದಿಂದ ಎಲ್ಲ ಸೇರಿ ಒಟ್ಟಾಗಿ ಹೋಗಬೇಕು ಅಂದ್ರೇ ನಮ್ಮ ಸ್ಪೋರ್ಟ್ಸ್ ಆ ಸ್ಪಿರಿಟ್ ಇದೆಯಲ್ಲ, ಆ ಸ್ಪೋರ್ಟ್ ಸ್ಪಿರಿಟ್ ಅಂತ ಹೇಳ್ತೀವಿ ಅಲ್ಲ, ಅದನ್ನು ನಾವು ಎತ್ತಿ ಹಿಡಿಬೇಕಾದ್ರೆ ನಮ್ಮಲ್ಲಿ ಹೊಂದಾಣಿಕೆ ಬೇಕು. ಒಬ್ರೊಬ್ಬರಿಗೆ ಪರಸ್ಪರ ನಾವು ಪ್ರೋತ್ಸಾಹನೆ ಇಡಬೇಕು. ಇವಾಗ ಮುಂದೆ ನಿಂತು, ಇವಾಗ ಈ ಎಫ್ ಎ ಪಿ ಹಾಕಿ ಬಗ್ಗೆನೇ ನಾನು ಹೇಳೋದು, ಮುಂದೆ ನಿಂತು ಅಲ್ಲಿ ನಾಯಕತ್ವ ವಹಿಸಿ ಒಂದು ಕೆಲವರು ಮಾಡ್ತಾ ಇರುವ ಕಾರಣ ತಾನೇ ಇಷ್ಟೊಂದು ಮಕ್ಕಳು ಈ ಪ್ಲಾಟ್ಫಾರ್ಮಲ್ಲಿ ಬರ್ಲಿಕ್ಕಾಯಿತು.
ಬರ್ಲಿಕ್ಕಾಯ್ತು,
ಮಕ್ಕಳು ಅಷ್ಟೇ, ಪುರುಷರು ಮಹಿಳೆಯರು ಎಲ್ಲ ಆಟ ಆಡಿದ್ರಲ್ಲ. ಅದು ಮಾತ್ರ ಅಲ್ಲ, ಎಲ್ಲರನ್ನ ಒಟ್ಟು ಸೇರಿಸುವ ಪ್ರಯತ್ನನೂ ಮಾಡಿದ್ದಾರೆ ಅವರು.
ಅದು ಆಗ್ಬೇಕಾಗಿತ್ತು.
ಬ್ಯಾಸ್ ಬಾಸ್ಕೆಟ್ಬಾಲ್ ಪ್ಲೇಯರ್ಸ್ನ ಕರೆದು ನೋಡಿ ಹಾನರ್ ಮಾಡಿದ್ದಾರೆ, ಗೌರವ ಕೊಟ್ಟಿದ್ದಾರೆ.
ಗೌರವ ಕೊಟ್ಟಿದ್ದಾರೆ,
ನೋಡಿ ಎಂಥ ಒಂದು ಆ ಸ್ಕಿಲ್, ಆ ಸ್ಕಿಲ್, ಆ ಸ್ಪಿರಿಟ್ ಮತ್ತು ಆ ಪ್ರೋತ್ಸಾಹ ಎಲ್ಲ ಒಟ್ಟಾಗಿ ತಗೊಂಡು ಹೋದರೆ
ಆಲೋಚನೆ ಮಾಡಿದ್ದಾರೆ. ಎಲೆಕ್ಷನ್ ಉಚಿತ ಅಲ್ಲ ಅಂತೀರ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ನನಗೆ ಆಗೋದು ಇದು.
ಓಕೆ
ಇಷ್ಟೆಲ್ಲ ಏಳಿಗೆ, ಇಷ್ಟೆಲ್ಲ ಹೆಸರು ಪಡೆದಿದೆ ಅಲ್ವಾ ಕೌಟುಂಬಿಕ ಎಂಥದ್ದು
ಓಕೆ ಹಾಕಿ
ಹಾಕಿ ಫೆಸ್ಟಿವಲ್, ಹಾಕಿ ಫೆಸ್ಟಿವಲ್ ಹೆಸರು ವಾಸಿ ಆದಂಥದ್ದು. ಇಲ್ಲಿ ಪುನಃ ಇದೆಲ್ಲ ಸ್ಟಾರ್ಟ್ ಮಾಡಿದ್ರೆ ಅಲ್ಲೇ ಒಂದು ಡಿವಿಷನ್ ಅದು ಇದಾಗ್ತದೆ.
ಸಮಂಜಸ ಅಲ್ಲ ಅಂತೀರ, ಹೋಗೋದು ಉತ್ತಮ
ಹೊಂದಾಣಿಕೆಯಿಂದ ಹೋಗೋದು ಉತ್ತಮ ಅಂತ ಹೇಳೋದು ನನ್ನ ಅಭಿಪ್ರಾಯ, ನನ್ನ ಅನುಭವ ಕೂಡ ಅಷ್ಟೆ.
ಅಭಿಪ್ರಾಯ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.